ಇದು ಆ ವ್ಯಾಖ್ಯಾನ ಈ ಪಾರ್ಸಿ ಭಾಷೆಯೊಳಗೆ ಬರ್ತೈತಿ, ಅದು ಉರ್ದುಕ್ಕೂ ಬಂತದ ಮುಂದೆ. ಹನುಮಪ್ಪ ನಾಯಕ ಅಂತೇಳಿ ಏನು ಹದಿನಾರನೇ ಶತಮಾನದೊಳಗೆ ಇಲ್ಲಿ ಅವ್ರ ಕೈಯೊಳಗೆ ದಂಡ ನಾಯಕನಾಗಿ, ಆಮೇಲೆ ಅನೇಕ ಪರಗಣಿಗಳ ಒಡೆಯನಾಗಿ ಈ ಒಂದು ಸಾಮ್ರಾಜ್ಯ ಭಾಳ ವಿಸ್ತಾರ ಆಗಿತ್ತಿದು. ಆ ದಕ್ಷಿಣ ಕಡೆ ಸರಿಯಾಗಿ ನೋಡ್ಕೊಳಕ್ಕೆ ಆಕ್ಕಿದ್ದಲ್ಲ ಇವ್ರಿಗೆ. ಅದಕ್ಕೆ ಈ ಹಂಡೆ ಹನುಮಪ್ಪ ನಾಯಕನ್ನ ಅವ್ರನ್ನ ದಂಡನಾಯಕನನ್ನಾಗಿ ಮಾಡಿಕೊಂಡು ಆಮೇಲೆ ಅವರಿಗೆ ಮೊದಲು ಮೂರು ಪರಗಣಿ ಒಡೆಯನ್ ಮಾಡ್ತಾರೆ. ಅಂದ್ರೆ ಒಂದು ಪರಗಣಿ ಅಂದ್ರೆ ಒಂದು ನಲವತ್ತೈದರಿಂದ ಐವತ್ತು ಹಳ್ಳಿ ಬರ್ತಾವು. ಹಾಗೆ ಮೊದಲು ಮೂರು ಪರಗಣಿ ಒಡೆಯನ, ಆ ನಂತರ ಹನ್ನೊಂದು ಪರಗಣಿ ಒಡೆಯನ್ ಮಾಡ್ತಾರೆ. ಇಂಡಿಪೆಂಡೆಂಟ್ ಅಧಿಕಾರ ಕೊಡ್ತಾರೆ. ಅಲ್ಲೆಲ್ಲ ಅರಾಜಕತೆ ಹೋಗಿಸಿ ಭಾಳ ಸ ಅಲ್ಲಿ ಬೆಳವಣಿಗೆ ಮಾಡಿ ಮತ್ತು ಕೋಟೆ ಕೊತ್ತಲುಗಳನ್ನು ಕಟ್ಟಿಸೋದ್ರ ಜೊತೆಗೆ ನೀರಾವರಿ ಮಾಡೋದು, ಬಾವಿಗಳನ್ನು ಈ ಕುಡಿಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ ಅವರು. ಹೀಗಾಗಿ ಅವ್ರ ಹೆಸರು ಚೆನ್ನಾಗಿ ಇದು ಬರ್ತೈತಿ. ಒಂದು ಮೂರು ರಾಜಗುರುಗಳು ಇರ್ತಾರೆ ಇವ್ರಿಗೆ. ಆ ಡಂಬಳ ಭಾಗದೊಳಗೆ ಇದು ಈ ಕ ಬಂಕಾಪುರ ಈ ಭಾಗದೊಳಗೆ ಅದಕ್ಕೆ ಭಾಗದೊಳಗೆ ತೋಂಟದ ಜಗದ್ಗುರುಗಳು ಇವರಿಗೆ ರಾಜಗುರುಗಳಾಗಿರ್ತಾರೆ. ಬಳ್ಳಾರಿ ಆಳುವಾಗ ಅಲ್ಲಿ ಕೊಟ್ಟೂರು ಮಹಾ ಸ್ವಾಮಿಗಳು ಇವರಿಗೆ ರಾಜಗುರುಗಳಾಕಾರ. ಮುಂದೆ ಈ ವಿಜಯನಗರ ಸಾಮ್ರಾಜ್ಯ ಆತಂಕದೊಳಗೆ ಬಂದಾಗ ಆ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ರಕ್ಷಿಸಿ ಹತ್ತೊಂಬತ್ತು ನೂರ ಇದು ಹದಿನೈದು ನೂರ ನಲ್ವತ್ತ್ಮೂರೊಳಗೆ ಅವ್ರ ಮಂತ್ರಿ ರಾಮರಾಯನ ಪಟ್ಟಕ್ಕೆ ತರ್ತಕ್ಕಂಥ ಸಂದರ್ಭದೊಳಗೆ ಈ ಅವರು ಈ ಶಾಹಿಗಳನ್ನು ಇನ್ವೈಟ್ ಮಾಡಿ ದಂಡೆತ್ತಿ ಬರಲಿಕ್ಕೆ ಅವ ಸಂಚು ಮಾಡಿರ್ತಾನೆ ಅವ್ರ ಮಂತ್ರಿ. ಹೀಗಾಗಿ ನಿಡಮಾಮಿಡಿ ಶ್ರೀಗಳ ಒಂದು ಆಶೀರ್ವಾದದಿಂದ ಈ ಹಂಡೆ ಹನುಮಪ್ಪ ನಾಯಕಿಗೆ ಆದೇಶ ಮಾಡ್ತಾರೆ, ನೀನು ಹೋಗಿ ಸಾಮ್ರಾಜ್ಯ ಉಳಿಸ್ಬೇಕು ಅಂತ ಹೇಳಿ ಕೇಸಿ. ಹಾಗಾಗಿ ಅವರು ಸ ಅವ್ರ ಪರವಾಗಿ ನಿಂತು ಯುದ್ಧ ಮಾಡಿ ಇವರು ಹೈದರಾಬಾದ್ ನಿಜಾಮ್ ಅವ್ರನ್ನ ತಂದು ಅವ್ರಿಗೆ ಒಪ್ಪಿಸ್ತಾರೆ ಜೀವಂತವಾಗಿ. ಆ ಸಂದರ್ಭದೊಳಗೆ ಮತ್ತು ಬುಕ್ರಾಯಪಟ್ಟಣ, ಅನಂತಪುರ, ಅದ್ರ ಜೊತೆಗೆ ನಂದ್ಯಾಳ ಈ ಆ ಭಾಗದ ಎಲ್ಲ ಏರಿಯಾ ಅವ್ರಿಗೆ ಮತ್ತೆ ಉಂಬಳಿ ಹಾಕಿ ಸ್ವತಂತ್ರ ಸಂಸ್ಥಾನಿಕರಂತ ಹೇಳಿ ಕೇಸಿ ಆಡಳಿತ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಮತ್ತು ಎಲ್ಲೆಲ್ಲಿ ಆಡಳಿತ ಮಾಡ್ತಾಳೆ ಇವರು ತಮ್ಮ ಕುಲದ ಹೆಸರನ್ನು ಅಲ್ಲಿ ಶಾಶ್ವತವಾಗಿ ಈಗ ಬಂಕಾಪುರಕ್ಕೆ ಹಂಡೆ ಬಂಕಾಪುರ ಅಂತಾರೆ. ಹಾಗೇನೇ ಇಲ್ಲಿ ಅನಂತಪುರಕ್ಕೆ ಹಂಡೆ ಅನಂತಪುರ ಇವತ್ತಿಗೂ ಕರೀತಾರೆ ಅದನ್ನು. ಆ ರೀತಿ ಒಂದು ಒಳ್ಳೆಯ ಆಡಳಿತವನ್ನು ಮಾಡಿರ್ತಕ್ಕಂಥದ್ದು. ಎರಡು ನೂ ಎರಡೂವರೆ ನೂರರಿಂದ ಮುನ್ನೂರು ವರ್ಷ ಇವ್ರ ಮಕ್ಕಳು ಮೊಮ್ಮಕ್ಕಳು ರಾಜಭಾರ ಮಾಡ್ಕೊಂಡು ಬರ್ತಾರೆ. ಬ್ರಿಟಿಷರು ಬಂದಿಂದ ಇವ್ರದ್ದು ಇದಾಗ್ತದೆ.
ಅವರು ಬಳ್ಳಾರಿ ನಿರ್ಮಾತ
ಈ ನವ ನವ ಬಳ್ಳಾರಿ ನಿರ್ಮಾಪಕರು ಇವರೇ.
ಬೆಂಗಳೂರು ಹೆಂಗೆ ಕೆಂಪೇಗೌಡ ಕಟ್ಟಿದ?
ಅಲ್ಲಿ ಮೂರು ಸುತ್ತಿನ ಕೋಟಿ ಗೋಡೆ ಕಟ್ಟಿ, ಅರಮನೆ ಕಟ್ಟಿ, ಹೊಸ ಬಜಾರ ಮತ್ತು ಇಡೀ ಶ ಪಟ್ಟಣ ಅದು ಹಾಳಾಗಿ ಹೋಗಿರ್ತೈತಿ, ಅದನ್ನು ಮತ್ತೆ ನಿರ್ಮಾಣ ಮಾಡ್ತಾರೆ. ಇದು ಎಲ್ಲ ಕೊಡುಗೆ ಅವ್ರದ್ದು.
ಹನುಮಪ್ಪ ನಾಯಕರ ಮುತ್ತಗಿ ಗ್ರಾಮದಾಗ ಬಸವನ ಬಾಗೇವಾಡಿ ತಾಲೂಕು ಮುತ್ತಗಿ ಒಳಗೆ ಮುತ್ತಗಿ
ಅವ್ರು ಹುಟ್ಟಿದ್ದು ಮುತ್ಗಿ. ಅಲ್ಲಿ ಮೂವತ್ತ್ಮೂರು ಗ್ರಾಮಗಳ ನಾಡಗೌಡ್ರು ಇವರಪ್ಪ. ಹೀಗಾಗಿ ಮುಂದೆ ಅವ್ರನ್ನ ಇಲ್ಲಿ ಸರ್ದಾರ್ ಅಂತ ಮತ್ತು ದಂಡನಾಯಕ ಅಂತ ಹೇಳಿ ಕೇಸಿ ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ.
ಒಬ್ಬ ಕಡು ಬಡವರುಗಳಿಂದ ಸಂಗ್ರಹಿಸಿ ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಮಾಡ್ತಾ ಇದ್ದೇವೆ. ಪ್ರತಿ ಹತ್ತು ವರ್ಷಗಳೊಮ್ಮೆ ಈಗಾಗಲೇ ಹೇಳಿದಂತೆ ಅದಕ್ಕೆ ಇದು ಒಂದು ನಮ್ಮ ಸಮಾಜದ ಸಂಘಟನೆಯನ್ನು ಮಾಡುವಂಥದ್ದು ಈ ಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೀವಿ.
ತಾವೆಲ್ಲರೂ ಅವತ್ತಿನ ದಿವಸ ಮತ್ತು ಒಂದು ಒಂದು ಮತ್ತು ಎರಡನೇ ತಾರೀಕಿಗೆ ನಾವು ಕೂಡಲ ಸಂಗಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಬಿತ್ತರಿಸಿ ತಾವು ಈ ಕಾರ್ಯಕ್ರಮಕ್ಕೆ ತಾವು ಅಣಿ ಆಗ್ಬೇಕಂತ ಹೇಳಿ ತಾವು ತಮ್ಮಲ್ಲಿ ಇದೇ ಒಂದು ಆಮಂತ್ರಣ ಅಂತ ತಿಳ್ಕೊಂಡು ತಾವು ಎಲ್ಲರೂ ಬರ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಪ್ರತಿ ವರ್ಷ.
ಕೊಡ್ರಿ.
ಅದನ್ನು ಕೊಡ್ರಿ.
ಡಾಕ್ಟರ್ ಡಿ ಎನ್ ಪಾಟೀಲ್ ಇವರ ಅಧ್ಯಾಪಕರು ಕಲಬುರಗಿ, ಇವರಿಗೆ ಮೂರು ಜನಕ್ಕೆ ಹಂಡೇಸಿರಿ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೇವೆ. ಅದೇ ರೀತಿ ಗ್ರಂಥ ಪುರಸ್ಕಾರವನ್ನು ಹಂಡೆ ಅರಸು ಮನೆತನ ಸಾಂಸ್ಕೃತಿಕ ಅಧ್ಯಯನ ಡಾಕ್ಟರ್ ಸಂತೋಷ್ ಜಿ ಅವರಿಗೆ ಹಾಗೂ ರಾಯಚೂರು ಜಿಲ್ಲೆಯ ಶಾಸನ ಶಿಲ್ಪಗಳಲ್ಲಿ ಹಂಡೆ ಅರಸರು ಡಾಕ್ಟರ್ ಚನ್ನಬಸಪ್ಪ ಮಲ್ಕಲ್ದೆನ್ನಿ ಅವರಿಗೆ ನೀಡ್ತಾ ಇದ್ದೇವೆ. ಅನೇಕ ಇವತ್ತಿನ ದಿವಸ ಕಿರಿಯ ನ್ಯಾಯಾಧೀಶರು, ಕೆ ಎಸ್ ಆಫೀಸರ್ಸು ಹಾಗೂ ಅನೇಕ ಇಂಜಿನಿಯರ್ಸು, ಸಾಧಕರಿಗೆ ಮತ್ತು ಸಮಾಜದಲ್ಲಿ ಅನೇಕ ಉದ್ಯಮಿದಾರರಿಗೆ ಹಾಗೂ ಪಿ ಎಚ್ ಡಿ ಪದವರು ಪಡೆದವರಿಗೆ ಮತ್ತು ಕ್ರೀಡೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸ್ತಾರೆ ಅಂಥವರಿಗೆಲ್ಲ ನಾವು ಸಮಾಜದ ಸಾಧಕರಿಗೆ ಅಂತೇಳಿ ಸನ್ಮಾನ ಕೂಡ ಅವತ್ತು ಮಾಡ್ತಾ ಇದ್ದೇವೆ. ಜೊತೆಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಶೇಕಡಾ ತೊಂಬತ್ತು ಅಂಕ ಪಡೆದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಅವತ್ತು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಪಿ ಎಚ್ ಡಿ ಪಡೆದಂಥ ಹಿರಿಯರಿಗೂ ಕೂಡ ಅವತ್ತಿನ ದಿವಸ ಅವರಿಗೆ ಸಹ ನಾವು ಸನ್ಮಾನ ಕೂಡ ಮಾಡ್ತಾ ಇದ್ದೇವೆ. ಜೊತೆಗೆ ಎಂ ಬಿ ಬಿ ಎಸ್ ಪದವಿಯನ್ನು ಅಂದರೆ ನೀಟ್ ಪರೀಕ್ಷೆಯಲ್ಲಿ ಮತ್ತು ಸರ್ಕಾರಿ ಕೋಟಾದಲ್ಲಿ ಸೀಟನ್ನು ಪಡೆದ ವಿದ್ಯಾರ್ಥಿಗಳಿಗೆ ನಾವು ಪುರಸ್ಕಾರವನ್ನು ಕೂಡ ಅವರು ನೀಡ್ತಾ ಇದ್ದೇವೆ. ಅನೇಕ ವಿಚಾರ ಸಂಕೀರ್ಣಗಳನ್ನು ಹಮ್ಮಿಕೊಂಡು ಅದರಲ್ಲಿ ವಿಚಾರಗೋಷ್ಠಿಗಳ ಉದ್ಘಾಟನೆಯನ್ನು ನಮ್ಮ ಧರ್ಮಗುರುಗಳಾದಂಥ ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ವಹಿಸಿದ್ದಾರೆ. ಇನ್ನೋರ್ವ ಸಮಾಜದ ಧರ್ಮಗುರುಗಳಾದಂಥ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು, ಹೇಮಕೂಟ ಜಗ ಹೊಸಪೇಟೆ ಹಾಲ್ಕೇರಿ ಈ ಜಗದವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅದೇ ರೀತಿಯಾಗಿ ಅವತ್ತಿನ ದಿವಸ ಸಾನ್ನಿಧ್ಯವನ್ನು ಇಳಕಲ್ ಇವರು ಕೂಡ ಅವತ್ತಿನ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಈ ವಿಚಾರ ಸಂಕಿರಣದ ಉದ್ಘಾಟಕರಾಗಿ ಡಾಕ್ಟರ್ ಡಿ ವಿ ಪರಮ ಶಿವಮೂರ್ತಿ, ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ದೇವರ ಕೊಂಡಾರೆಡ್ಡಿ ಹಾಗೂ ಡಾಕ್ಟರ್ ವಿ ಎಸ್ ಕೌಟಗಿ ಕಟಗಿ ಹಳ್ಳಿಮಠ ಆಡಳಿತಾಧಿಕಾರಿ ಬಸವೇಶ್ವರ ವಿದ್ಯಾವರ್ಧಕ ಸಂಘ, ದಿವಸ ಮಾನ್ಯ ಕುಲ ಸಚಿವರಾದಂಥ ತೋಟಗಾರಿಕೆ ವಿಶ್ವವಿದ್ಯಾಲಯ ಹಾಗೂ ಆಯುಕ್ತರು ಕೂಡಲ ಸಂಗಮ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಒಂದನೇ ಗೋಷ್ಠಿಯಲ್ಲಿ ದಾಖಲು ಆಕರಗಳು, ಸಾಹಿತ್ಯ ಆಕರಗಳು, ಪುರಾತತ್ವ ಆಕರಗಳು, ಇತ್ತೀಚಿನ ಶೋಧಗಳು ಇವೆಲ್ಲ ಒಂದು ಒಂದನೇ ಗೋಷ್ಠಿಯಲ್ಲಿ. ಎರಡನೇ ಗೋಷ್ಠಿಯಲ್ಲಿ ಹಂಡೆ ಅರಸರ ಸಾಮಾಜಿಕ ಚಿಂತನೆಗಳು, ಹಂಡೆ ಅರಸರ ಆರ್ಥಿಕ ಚಿಂತನೆಗಳು, ಹಂಡೆ ಅರಸರ ಸಾಂಸ್ಕೃತಿಕ ಚಿಂತನೆಗಳು, ಹಂಡೆ ಅರಸರ ಧಾರ್ಮಿಕ ಚಿಂತನೆಗಳು, ಹಂಡೆ ಅರಸರ ರಾಜಕೀಯ ಚಿಂತನೆಗಳು ಸಂವಾದ ಕೂಡ ನಡೀತಾ ಇದೆ. ಹಂಡೆ ಅರಸರ ಪ್ರಕಟಿತ ಕೃತಿಗಳು ಆಗ್ತಾ ಇದೆ.